Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಾನೊಂದು ಇಂಡಿವಿಜುವಲ್ ಕಳ್ಸತ್ತೀನಿ, ಅದನ್ನು ಕಳ್ಸೋದು ಬಂದ್ ಮಾಡಿದ್ದೆನು. ದಯಮಾಡಿ ಪೇಜ್ ಫಾಲೋವರ ಮತ್ತು ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಯಾಕೆ ಬರುವುದಿಲ್ಲ ಅಂತ ಕೇಳ್ತಾರೆ ನಮ್ಮ ಗುಡಿ ಇದ್ದವ್ರು, ಅದು ನನಗೆ ಭಾಳ ಕೆಟ್ಟ ಅನಿಸ್ತೈತೆ. ಬರೀ ನೀವು ಈ ವಾಟ್ಸಪ್ ಗ್ರೂಪ್ನ್ಯಾಗ ನೋಡಿ ಕ್ಯಾಸ ಬಿಟ್ಟು ಬಿಡ್ತಾರೆ, ಅದರಿಂದ ನನಗೆ ಭಾಳ ನುಕ್ಸಾನ್ ಐತೆ. ನೀವು ಫಾಲೋವರ್ ಆದ್ರಂದ್ರೆ ನಮ್ಗೆ ಭಾಳ ಅನುಕೂಲ ಆಗ್ತೈತಿ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಈಗ ಒಂದು 10-15 ದಿವಸದಿಂದ ಹೀರಾ ಶುಗರ್ ಇಲೆಕ್ಷನ, ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ, DCC bank ಇಲೆಕ್ಷನ ಇವ ಚಾಲು ಆಗಿದಾವೆ. ಈಗ ಒಬ್ಬೊಬ್ಬರಾಗೆ ನಾವು ಯಾರ್ಯಾರು ಅಭ್ಯರ್ಥಿ ಆಗ್ತೇವಂತೂ ಹೇಳತ್ತಾರು. ನಾವು DC ಬ್ಯಾಂಕಿಗೆ ನಾವೇನು ಗೆಸ್ ಮಾಡಿ ಎಪಿಸೋಡ್ ಮಾಡಿದ್ದು ಅವರೆಲ್ಲ ಹೆಚ್ಚು ಕಡಿಮೆ ಎಲೆಕ್ಷನ್ ಕುಂಡು ತಯಾರಿ ಒಳಗೆ ಅವ್ರು ಅದಾರ. ಅಲ್ಲೂ ಎರಡು ಪೆನಲ್ ಆಗ್ತಾವಂತ ಸುದ್ದಿ ಐತಿ, ಎಲ್ಲಿ ಬಂದು ಹತ್ತೈತಿ ನೋಡೋಣ. ಯಾಕಂದ್ರೆ ಈ DCC bank ರೈತರ ಜೀವನಾಡಿ ಬ್ಯಾಂಕ್. ಯಾಕಂದ್ರೆ ರೈತರ ಉದ್ಧಾರ ಆದ್ಮ್ಯಾಗ ಮುಂದಿಂದ ಆಮ್ಯಾಗ ನೀವು ಉದ್ಯೋಗದವ್ರು ಕೊಡ್ರಿ, ಏನೇ ಮಾಡಿರಿ. ಯಾಕಂದ್ರೆ 0%ಲೇ ಬಡ್ಡಿ ರೈತ್ರಿಗೆ ಕೊಡ್ತಾರೆ, ಮತ್ತು ಬೇರೆದವ್ರು ಕೊಡಬೇಕಾದ್ರೆ ಬಡ್ಡಿ ಹಾಕಿ ಕೊಡ್ತಾರೆ. ಅದು ಈ ಕಾಗದ ಪತ್ರಗಳ ಇವ ಏನಾಗಿದಾವು ಎಂತಾಗಿದಾವು DCC bank ಪರಿಸ್ಥಿತಿ ಅವರವರ ಮಾತಾಡೋಕೆ ಶುರು ಮಾಡಿದಾರೆ ಈಗ. ಮತ್ತು ಈಗ ಜನರಲ್ ಬಾಡ್ಯಾಗ ಪ್ರಶ್ನೆಗಳು ಆಗಾಕತ್ತು. DCC bank ಯಾರಿಗೆ ಸಾಲ ಕೊಟ್ರಿಪ್ಪ, ಏನು ಕೊಟ್ಟಿರಿ, ಮತ್ತು ಯಾರ್ಯಾರು ತೊಗೊಂಡಾರು, ಅಧಿಕಾರದಾಗಿದ್ದವ್ರು ಯಾರು ತೊಗೊಂಡಾರು, ಬೋಗಸ್ ಯಾವದಾವು, ಏನದಾವು, ಅದು ಟ್ರಾನ್ಸ್ಪರೆನ್ಸಿ ಆಗ್ಬೇಕದ. ಯಾರ ಸಾಲ ತೊಗೊಂಡ್ರೂ ಅದು ಯಾಕಂದ್ರೆ ರೈತರ ಬ್ಯಾಂಕ್ ಸರ್ಕಾರ ಸಹಾಯಧನ ತೊಗೊಳತ್ನಾಗ ಎಲ್ಲರಿಗೂ ಹೇಳ್ಬೇಕಾಗ್ತೈತಿ, ತಿಳಿ ಹೇಳ್ಬೇಕಾಗ್ತೈತಿ. ಯಾಕಂದ್ರೆ ಅಲ್ಲಿ ಚಲೋ ಚಲೋ ಹುದ್ದೆದಾಗಿದ್ದವ್ರ ಬಿಟ್ಟು ಹೋದ್ರ, ಯಾಕಂದ್ರೆ DCC ಬ್ಯಾಂಕ್ನ್ಯಾಗ ಅಲ್ಲಿ ಜನರಲ್ ಮ್ಯಾನೇಜರ, CEO ಎಲ್ಲ ಪಾಪ ಬಿಟ್ಬಿಟ್ಟು ಹೊಂಟಾರ. ಯಾಕನ್ನೋದು ನಾವು ಚಿಂತನೆ ಮಾಡಬೇಕಾಗೈತಿ ಈಗ. ಯಾಕಂದ್ರೆ ಇರುವುದು ಮುರುಗೋಡು ಮಹಾಂತಜ್ಜ ಅಡ್ಡಾಡಿದ ಒಂದು ಬ್ಯಾಂಕ, ಒಂದು ಒಳ್ಳೆ ಬ್ಯಾಂಕ, ಪ್ರತಿಷ್ಠಿತ ಬ್ಯಾಂಕ, ರೈತರ ಬ್ಯಾಂಕ. ಹಾಂ, ಇವತ್ತೆಲ್ಲರೂ ಯಾರು ಎಲ್ಲರೂ ಅವರ, ನಾ ಇವ ಚಲೋ ಇವ್ ಕೆಟ್ಟ ಅಂತ ಹೇಳತ್ತಿಲ್ಲ ನಾನು. ಯಾಕಂದ್ರೆ ಒಟ್ಟಾರೆ ಈಗ ತಿಂಗಳದಾಗ 2-3 ಸಹಕಾರಿ ಸಂಸ್ಥೆಗಳು ಇಲೆಕ್ಷನ್ ಆಗೋದು. ನಾ ಮೊದಲಿನಿಂದ ಸಹಕಾರಿ ಸಂಸ್ಥೆಗಳು ಚುನಾವಣೆ ಆಗಬಾರ್ದಂತ ಪ್ರತಿಪಾದನೆ ಮಾಡಿದವ್ ನಾನು. ಯಾಕಂದ್ರೆ ಈಗಾಗಲೇ ನೀವು ಈ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಬಗ್ಗೆ ಭಾಳ ಹೇಳಿದೆವು ನಾವು. ಯಾಕಂದ್ರೆ ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿಗಳು ನಿಮ್ಮ ಲಾಭ ಆಗ್ತಾವೆ. ಈಗ ಅನೇಕ ಇವತ್ತು ಕೋಆಪ್ರೇಟಿವ್ ಸೆಕ್ಟರ್ದಾಗ ಎಷ್ಟು ಅವ್ನು 10 ಸಲ ಮಾರು ಆಗೋದಿಲ್ಲ. MK Hubli sugar factory ಆಯ್ತು, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ, ಹೀರಾ ಶುಗರ್, ಇನ್ನೂ ಅನೇಕ ಸಕ್ಕರೆ ಫ್ಯಾಕ್ಟ್ರಿಗಳು ಅದಾವ. ಅವ್ನು ನೀವು 10 ಸಲ ಮಾರೇನು ಅದ್ರ ಸಾಲ ತಿರುವುದಿಲ್ಲ. ಹೆಂಗೆ ಸಾಲ ಆತಂತಂದ್ರೆ ಅದಕ್ಕೆ ಏನ್ರ ಕಾರಣ ಹೇಳ್ತಿರ್ತಾರೆ. ಆದ್ರೆ ಅದ ನೀವು ಪ್ರೈವೇಟ್ ನಡೆಸುವಂಥ ಸಕ್ಕರೆ ಫ್ಯಾಕ್ಟ್ರಿಗಳು ಒಂದೇ ವರ್ಷದಾಗ ಮತ್ತೆ 3-4 ನಾಲ್ಕು ಲೈಸೆನ್ಸ್ ತೊಗೋತಾರೆ ನೀವು. ಅದು ಇದನ್ನೆಲ್ಲ ಚರ್ಚೆ ಶುರು ಆಗೈತಿ ಈಗ. ನನ್ನ ಕಮೆಂಟ್ಗಳು ನೋಡಿದ್ರೆ ನಮ್ಗೆ ಭಾಳ ಖುಷಿ ಅನಿಸ್ತೈತಿ. ಮಾತಾಡೋಕೆ ಶುರು ಮಾಡಿದಾರೆ ಜನ.
ನಮ್ಮ ವಿರುದ್ಧ ಯಾರೂ ಮಾತಾಡೋದಿಲ್ಲಪ್ಪ, ನಾವು ಮಾಡಿದ್ದ ಕಾನೂನು ಅಂತ ಅನ್ನುವಂಥ ಒಂದು ಏನು ರಾಜಕಾರಣಿಗಳಿದ್ರಲ್ಲ, ಅವ್ರಿಗೆ ಕಮೆಂಟ್ ಮುಖಾಂತರ ಉತ್ತರ ಕೊಡತ್ತೀರಿ ನೀವು, ಅದು ಖುಷಿ ಅನ್ನಿಸ್ತೈತಿ. ಈಗ ಹೀರಾ ಶುಗರ್ಗೂ ಪೆನಲ್ ಆಗಿ ಇಲೆಕ್ಷನ್ ಮಾಡ್ತೀವಿ ಅನ್ನತ್ತೀರಿ, ಎಲೆಕ್ಟ್ರಿಕ್ ಸೊಸೈಟಿಗೂ ಏನು, ಎಲೆಕ್ಟ್ರಿಕ್ ಸೊಸೈಟಿ ಒಳಗೆ ಏನೈತಿ, ಹೀರಾ ಶುಗರ್ದಾಗ ಏನೈತಿ, ಏನಂತ ಅಲ್ಲಿ ಇಲೆಕ್ಷನ್ ಮಾಡಿ ಆ ಮತದಾರನ ಭ್ರಷ್ಟ ಮಾಡಿ ಆ ಮತದಾರಿಗೆ ಏನೆಲ್ಲ ಮಾಡಿ ಆ ಸಕ್ರಿ ಫ್ಯಾಕ್ಟ್ರಿ ಎಲೆಕ್ಟ್ರಿಕ್ ಸೊಸೈಟಿ ನೀವು ತೊಗೊಂಡು ಏನು ಮಾಡೋರದ್ರಿ? ಎರಡೂ ಟೀಮಿಗೆ ಹೇಳತ್ತೀನಿ ನಾನು. ಏನಂತ ಅಟ್ಟಿ 7,000 ಅದ್ರಿ, ಏನಲ್ಲಿ ನೀವು ಅದನ್ನು ಲಾಭದಾಗ ತರಕ್ಕೆ ಹೆಂಗೆ ಸಾಧ್ಯ ಐತಿ? ಹಾಂ, ಇವನು ಚರ್ಚೆ ಮಾಡ್ಬೇಕು ನೀವು ಇಲೆಕ್ಷನ್ಗೆ ಹೋಗುವಂಥ ಪ್ಲಾನ್ದವ್ರು. ಅದ್ರಾಗ ಸಹಕಾರಿಗಳು ಒಬ್ರು ಕೆಲವೊಂದು ಕಡೆ ಸಹಕಾರಿಗಳು ಪ್ರಾಮಾಣಿಕರದಾರ, ಇಲ್ಲ ಅಂತ ಅನ್ನಂಗಿಲ್ಲ ನಾವು. ಎರಡು ಗುಂಪಿನಾಗ ಸ್ವಲ್ಪ ಜನ ಪ್ರಾಮಾಣಿಕರದಾರ. ಆದ್ರೆ ನೀವು ಅವ್ರನ್ನ, ನೀವು ಆ ಸಹಕಾರಿ ಸಂಸ್ಥೆಗಳು ಎರಡು ಪೆನಲ್ದವ್ರು ಹೇಳ್ಬೇಕಾಗ್ತೈತೆ. ನೀವು ಅಪ್ಪನಗೌಡ್ರ ಹೆಸರು ಇಟ್ಕೊಂಡ್ ಕೇಸ್ ನಾವು ಮಾಡ್ತೀವಿ, ಅವರು ಅಪ್ಪನಗೌಡ್ರ ಹೆಸರು ಇಡೋರು, ಇವರು ಅಪ್ಪನಗೌಡ್ರ, ಅಲ್ಲಿ ಅಪ್ಪನಗೌಡ್ರ ಆತ್ಮ ಮರ್ಮರ ಆಗ್ತಿರ್ತೈತೆ. ಅದು ನೀವು ಮಾಡಿದ್ದೆಲ್ಲ ಕಣ್ಣಾರೆ ನೋಡಿದಾರ ಅವ್ರು ಅಪ್ಪನಗೌಡ್ರ. ಏನಂತ ನೀವು ಅಲ್ಲಿ ಆ ಚುನಾವಣೆಗಪ್ಪ ನಿಮ್ಮ ಮ್ಯಾನಿಫೆಸ್ಟೋ ಏನು? ಬರೀ ಅದನ್ನು ಆ ಸಂಸ್ಥಾ ತಗೊಂಡು ಗಾಡಿ ಗೋಡ ಅಡ್ಡಾಡಿಸಿ ಮತ್ತು ಅದನ್ನೊಂದು ಕಿಲಿ ಹಾಕೋದು ಮ್ಯಾನಿಫೆಸ್ಟೋನೋ, ಅಥವಾ ಅದನ್ನು ನೀವು ಉದ್ಧಾರ ಮಾಡ್ಬೇಕಾದ್ರೆ ಯಾವ ರೀತಿ ಏನು ಮಾಡ್ತೀರ ಅನ್ನೋದು ಬೇಕಲ್ಲ. ಅದು ನಿಮ್ಮ ಬರೀ ನಾವು ಅದನ್ನು ಅವ್ರದ್ದು ಕೈಯಾಗಿಂದ ನಾವು ಕಸ್ಕೊತೇವೆ, ನಮ್ಮ ಕೈಯಾಗಿಂದ ಅವ್ರು ಕಸ್ಕೊತಾರು. ಈಗ ಡೈರೆಕ್ಟರ್ಗಳ್ನ ಆ ಕಡೆಯಿಂದ ಈ ಕಡೆ ಜಿಗಿಸೋದು, ಈ ಕಡೆಯಿಂದ ಆ ಕಡೆ ಜಿಗಿಸೋದು, ಇದನ್ನು ಮಾಡಕ್ಕೆ ಹೋಗಬೇಡ್ರಿ ದಯಮಾಡಿ. ನಿಮ್ಮ ಮ್ಯಾನಿಫೆಸ್ಟೋ ಏನೈತೆ ಅನ್ನೋದು ಹೇಳ್ರಿ, ನಿಮ್ಮ ಹಿನ್ನೆಲೆಗಳು ಹೇಳ್ರಿ. ನೀವು ಯಾವ್ಯಾವ ಸಹಕಾರಿ ಸಂಘ ಸಂಸ್ಥೆಗಳನ್ನ ಇವತ್ತು ನೀವು ಉದ್ಧಾರ ಮಾಡಿದಿರಪ್ಪ ನಿಮ್ಮ ಕೈಯಾಗಿದ್ದದ್ದು, ಅದನ್ನು ಹೇಳ್ಬೇಕಾಗ್ತೈತಿ ಜನರಿಗೆ. ನೀವು ಅದನ್ನೆಲ್ಲ ಬಿಟ್ಟು ನಾವು ಇಲೆಕ್ಷನ್ ಮಾಡ್ತೇವೆ, ಶೆಡ್ಡು ಹೊಡಿತೇವೆ, ಬರ್ರಿ ಯಾರು ಬರ್ತೇವೆ, ಇದನ್ನ ಕೇಳತ್ತೇವೆ ಎರಡು ಪ್ಯಾನಲ್ದಿಂದ. ನಮ್ಮ ತಾಲೂಕಿನ್ಯಾಗ ಬರಬೇಡ್ರಂತ ಒಬ್ರು ಅಂತಾರೆ, ಒಬ್ರು ನಾವು ಹಂಗೆ ಮಾಡಿದೇವೆ ಅಂತಾರೆ. ಏನಿದು, ಏನು ಏನು ಇದು, ಎಲ್ಲಿ ಬಂದು ಹತ್ತಿತ್ತು ನಮ್ಮ ಜಿಲ್ಲಾ ರಾಜಕಾರಣ? ಒಟ್ಟಾರೆ ನೀವು ನಿಮ್ಮನ್ನ ಯಾರು ಕೇಳುವುದಿಲ್ಲ ಅಂತ ಏನು ಇದನ್ನೆಲ್ಲ ಮಾತಾಡ್ತಾರೋ, ಏನಂತ ಮಾತಾಡ್ತೀರಿ ನೀವು? ಎರಡು ಗುಂಪಿನವ್ರು ಹೇಳತ್ತೀನಿ ನಾನು. ಇವತ್ತು ಅಣ್ಣ ಸಾಹೇಬ್ರ ಜೊಲ್ಲೆ ಬಿಡ್ರಿ, ಅವ್ರು ಬೀರೇಶ್ವರ ಸಂಸ್ಕಾರ ಸಹಕಾರಿ ಸಂಸ್ಥಾ ಕಟ್ಟಿದಾರು, ಹೊರ ರಾಜ್ಯದಾಗ ಮಾಡಿದಾರು, ಲಾಭದಾಗ ಐತಿ ಅವ್ರದ್ದು ಕೋಆಪ್ರೇಟಿವ್ ಸೆಕ್ಟರ್, ಅದು ಒಂದು ವ್ಯವಹಾರಿಕ ಬ್ಯಾಂಕ್ ಅದ, ಅದು ಸೆಕೆಂಡ್ರಿ. ಆದ್ರೆ ನಿಮ್ಮ ಹಿನ್ನೆಲೆಗಳು ಹೇಳ್ರಲ್ಲ ಯಾರ ಎಲ್ಲರೂ, ಏನಪ್ಪ ಏನು ಯಾವ ಉದ್ದೇಶಕ್ಕಾಗಿ ನೀವು ಇಲೆಕ್ಷನ್ ಮಾಡತ್ತೀರಿ? ನೀವು ಏನು ಆ ಸಂಸ್ಥೆಗಳು ನಿಮ್ಮ ಕೈಯಾಗಾತು, ಅವ್ರ ಕೈಯಾಗಾತು, ಸಿಕ್ಕಾಗ ಅವ್ರ ಕೈಯಾಗಿದ್ದಂಥ ಸಂಸ್ಥೆಗಳ ಪರಿಸ್ಥಿತಿಗಳು ಏನಾಗಿದ್ದಾವೆ? ಇದನ್ನು ನನ್ನ ವೀಕ್ಷಕರಿಗೆ ಯಾಕೆ ಹೇಳತ್ತೇನೆ ಅಂದ್ರೆ, ಇವನ್ನೆಲ್ಲ ಕಮೆಂಟ್ ಮಾಡ್ರಿ, ಚರ್ಚೆ ಮಾಡಲಿ. ಬರೀ ಇಲೆಕ್ಷನ್ ಬಂತ ಅಂದ ಕೂಡಲೇ ನಿಮ್ಮ ಕಡೆ ಎಲ್ಲ ಐತೆ ಅಂತೇಳಿ ಎರಡೂ ಪಾರ್ಟಿ ಕಡೆ ರೊಕ್ಕ, ಯಾರ್ದು ರೊಕ್ಕ ಅದು? ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಏನಿದ್ದು 30-40 ವರ್ಷದ ಹಿಂದೆ, ಅಂದ್ರೆ ಅಟ್ ಹಿಂದಿಂದ ಅಟ್ ಹೊಳ್ಳಿ ನೋಡ್ರದ್ ನೀವು ಎಲ್ಲ ರಾಜಕಾರಣಿಗಳು. ಇವತ್ತು ಯಾವುದೋ ಏನೇನೋ ಮಾಡಿ ಎಲ್ಲೋ ಮಾಡಿ ಏನೋ ಮಾಡಿ ಅಂತ ಮಂದಿ ಮಾತಾಡ್ತಾರೆ, ನಾನು ಅಂತೂ ಅಲ್ಲ, ಮತ್ತು ನಿಮ್ಮ ಜನನೂ ನೋಡೈತಿ ಭಾಳ ಸಮೀಪದಿಂದ.
ಆದ್ರೆ ನಾವು ಇವತ್ತು ಇಂದ್ರ ಚಂದ್ರ ಸತ್ಯ ಹರಿಶ್ಚಂದ್ರ ಮಕ್ಕಳು ಅಂತ ಹೇಳತ್ತೀರಿ. ದಯಮಾಡಿ ಭಾಳ ವಿಚಾರ ಮಾಡಿ ಈ ಸಹಕಾರಿ ಸಂಸ್ಥೆಗಳು ಇಲೆಕ್ಷನ್ ಮಾಡಿರಿ. ಮುರುಗೋಡ್ ಮಹಾಂತಜ್ಜ ಅಡ್ಡಾಡಿದ್ನೆಲ್ಲ ಕಟ್ಟಿದಂಥ ಸಂಸ್ಥೆಗಳು, ಅವ್ರ ಪಾದಿಟ್ಟಂಥ ಸಂಸ್ಥೆಗಳು, ಅಪ್ಪನಗೌಡ್ರ ಒಂದು ಹೆಸರು ಬರುವಂಥ ಮಾಡೋ ಸಂಸ್ಥೆಗಳನ್ನ ಇವತ್ತು ಅವು ಕೀಲಿ ಹಾಕೋ ಮಟ್ಟಕ್ಕೆ ಬಂದವು. ಅದ್ರ ಬಗ್ಗೆ ನೀವು ಏನು ಮಾಡ್ತೀವಿ ಅಂತ ಹೇಳಿ ಮತದಾರ ಅಂತಕ್ಕೆ ಹೋದ್ರೆ ಭಾಳ ಎರಡೂ ಇವರು ಎರಡೂ ಪೆನಲ್ದವ್ರು ಹೋದ್ರೆ ಭಾಳ ಒಳ್ಳೇದಾಗ್ತೈತೆ ಅಂತ ಅಲ್ಲಿಯ ಲೋಕಲ್, ಅಲ್ಲಿಯ ಸೇರ್ದಾರ್, ಅಲ್ಲಿಯ ಮತದಾರ ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.